ಎಲ್ಲರಿಗೂ ನಮಸ್ಕಾರ. ನಮ್ಮ ಉತ್ತರ ಕರ್ನಾಟಕದೊಳಗೆ ತರಕಾರಿ ಪಲ್ಯಗಳಿಗೆ ಏನೂ ಬರ ಇಲ್ಲರಿ. ಭಾಳ ನಮೂನಿ ಪಲ್ಯ, ಭಾಳ ನಮೂನಿ ತರಕಾರಿಗಳಿಂದ ಭಾಳ ನಮೂನಿ ವೆರೈಟಿಗಳನ್ನು ಮಾಡ್ತಿರ್ತಾರೆ. ಅಂಥ ವೆರೈಟಿ ಪಲ್ಯ ಒಳಗೆ ಇವತ್ತೊಂದು ಪಲ್ಯ ರೆಸಿಪಿನ ನಿಮ್ಮ ಮುಂದೆ ತೊಗೊಂಬರಕತ್ತಿದ್ದೀನಿ. ಈ ಪಲ್ಯ ರೆಸಿಪಿ ಏನೈತಿ, ಹೆಂಗೈತಿ ಅಂತೇಳಿ ನೋಡೋಣ. ಅದಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೋರಿ. ಬಾಜು ಬರೋ ಬೆಲ್ ಗಂಟೆ ಹೊಡೆಯೋದ ಮರಿಬೇಡ್ರಿ. ಇದಕ್ಕೆ ನಾವು ಒಂದು ಕಟ್ ಸಬ್ಬಸಿಗೆ ಪಲ್ಯ ತೊಗೊಂಡಿದ್ದೀವಿ. ಅದನ್ನು ಚಲೋದಂಗೆ ತೊಳೆದ ಸೋಸಿ ಕಟ್ ಮಾಡಿ ಇಟ್ಕೊಂಡಿವ್ರಿ. ನೀವು ನೋಡ್ತಿರ್ಬೋದು, ಸಬ್ಬಸಿಗೆ ಪಲ್ಯ ಹಿಂಗೆ ತೊಳೆದ ಸ್ವಚ್ಛಂಗೆ ಕಟ್ ಮಾಡಿ ಇಟ್ಕೋಬೇಕ್ರಿ. ಇದಕ್ಕೆ ನಾವು ಒಗ್ಗರಣೆಗೆ ಕರಿಬೇವು, ಆಮೇಲೆ ಒಂದೆರಡು ಉಳ್ಳಾಗಡ್ಡಿ, ಆಮೇಲೆ ಕೊತ್ತಂಬರಿ, ಹಸಿ ಮೆಣಸಿನಕಾಯಿ ಒಂದು ಏಳೆಂಟು ಅದನ್ನೂ ಕಟ್ ಮಾಡಿ ಇಟ್ಕೊಂಡಿವಿ. ಬೆಳ್ಳುಳ್ಳಿ ಹೆಸಳ ಸಣ್ಣ ಜಜ್ಜಿ ಇಟ್ಕೊಂಡಿವಿ. ಹೆಸರು ಬ್ಯಾಳಿ ಹೆಸರು ಬ್ಯಾಳಿ ನಾವು ನೆನೆಯಾಕೆ ಇಟ್ಕೊಂಡಿವ್ರಿ. ಒಂದು ಕಪ್ ಆಗುವಷ್ಟು ಹೆಸರು ಬ್ಯಾಳಿ ನೆನೆಯಾಕೆ ಇಟ್ಕೊಂಡಿವಿ. ಈಗ ಒಂದು ಕಡಾಯಿ ಇಟ್ಕೊಂಡು ಕಡಾಯದೊಳಗೆ ಒಂದೆರಡು ಚಮಚ ಎಣ್ಣೆ ಹಾಕಿ ನಾವು ಎಣ್ಣೆ ಕಾದ ಕೂಡಲೇ ಒಗ್ಗರಣೆ ಹಾಕೋದೈತ್ರಿ. ಮೊದಲಿಗೆ ಜೀರಿಗೆ, ಜೀರಿಗೆ ಚಟಪಟ ಅಂದ ಕೂಡಲೇ ಸಾಸಿವೆ, ಇವೆರಡೂ ಚಟಪಟ ಅಂದ ಕೂಡಲೇ ಕರಿಬೇವಿನ ಸೊಪ್ಪು. ಈಗ ನಾವು ಹಸಿ ಮೆಣಸಿನ್ಕಾಯಿ ಹಾಕಿದ್ವಿ ನೋಡ್ರಿ. ಹಸಿ ಮೆಣಸಿನಕಾಯಿ ಸ್ವಲ್ಪ ಚಲೋದಂಗೆ ಇದನ್ನು ಎಣ್ಣೆ ಒಳಗೆ ಹುರ್ಕೋಬೇಕ್ರಿ. ಹಿಂಗೆ ಎಣ್ಣೆ ಒಳಗೆ ಹುರ್ಕೊಂಡ್ರೆ ಆ ಮೆಣಸಿನ್ಕಾಯಿ ಖಾರ ಕಡಿಮೆ ಆಕತಿ, ಫ್ಲೇವರ್ ಜಾಸ್ತಿ ಆಕತಿ. ಈಗ ಬಂತು ನೋಡ್ರಿ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಎಸಳ ನಾವು ಸಿಪ್ಪೆ ತೆಗೆದ ಅದನ್ನು ಅವಳು ಚೌಳ ಜಜ್ಜಿ ಇಟ್ಕೊಂಡಿವ್ರಿ. ಅಂದ್ರೆ ಅರ್ಧಂಬರ್ಧ, ಭಾಳ ನೈಸ್ ಮಾಡೋಂಗಿಲ್ಲ. ನಾವು ಪ್ರತಿಯೊಂದು ತುತ್ತಿಗೆ ಅದು ತಿನ್ಬೇಕಾದ್ರೆ ಬೆಳ್ಳುಳ್ಳಿ ಫ್ಲೇವರ ನಮಗೆ ಸಿಗ್ಬೇಕ್ರಿ. ಈಗ ಕರಿಬೇವು ಹಾಕಿವಿ. ಚಲೋದಂಗೆ ಇದನ್ನು ನಾವು ಒಂದು ಎರಡರಿಂದ ಮೂರು ನಿಮಿಷ ಬಾಡಿಸ್ಕೊಂಬಿಡೋದ್ರಿ. ಈಗ ಉಳ್ಳಾಗಡ್ಡಿ ಬಂತು ನೋಡ್ರಿ. ಉಳ್ಳಾಗಡ್ಡಿ ನಿಧಾನಕ್ಕೆ ಬಾಳೋ ತನಕ, ಬಂಗಾರದ ಬಣ್ಣ ಬರೋ ತನಕ ಬೇಯಿಸ್ಬೇಕ್ರಿ. ಅಂದ್ರೆ ಉಳ್ಳಾಗಡ್ಡಿ ಅರ್ಧಂಬರ್ಧ ಬೇಯಿಸೋದಿಲ್ಲ. ಅರ್ಧಂಬರ್ಧ ಬೇಯಿಸಿರಂದ್ರೆ ಉಳ್ಳಾಗಡ್ಡಿ ಕರ್ರಮ್ ಕುರ್ರಮ್ ಅಂತೈತಿ. ಕರ್ರಮ್ ಕುರ್ರಮ್ ಅಂದ್ರೆ ನಮ್ಮ ಪಲ್ಯ ಚಲೋ ಆಗಂಗಿಲ್ಲ. ಅದರ ಸಲುವಾಗಿ ಉಳ್ಳಾಗಡ್ಡಿ ಚಲೋದಂಗೆ ಮೆತ್ತಗಾಗೋ ತನಕ, ಬಣ್ಣ ಬದಲಾಗೋ ತನಕ ಉಳ್ಳಾಗಡ್ಡಿ ಬೇಯಿಸ್ಬೇಕ್ರಿ. ಇಷ್ಟು ಉಳ್ಳಾಗಡ್ಡಿ ಬೇಯಿಸ್ತಂದ್ರೆ ಅದಕ್ಕೆ ನಾವು ಇನ್ನೊಂದು ಕೆಲವೊಂದು ಮಸಾಲೆ ಪದಾರ್ಥಗಳನ್ನ ಸೇರ್ಸವ್ರದೀವಿ ರೀ ಉಳ್ಳಾಗಡ್ಡಿಗೆ. ಈಗ ನಾವು ಅರಿಶಿನ ಪುಡಿ ಹಾಕಿದ್ವಿ ನೋಡ್ರಿ. ಅರಿಶಿನ ಪುಡಿ ನಮ್ಮ ಮಸಾಲೆಗೆ ಬೇಕೇ ಬೇಕು, ಅಡಿಗೆಗೆ ಒಳ್ಳೆ ರಂಗು ಕೊಡ್ತೈತ್ರಿ ಅದು. ಮತ್ತು ನಮ್ಮ ದೇಹದ ಆರೋಗ್ಯಕ್ಕೆ ಅರಿಶಿನ ಪುಡಿ ಭಾಳ ಉಪಯುಕ್ತ ಐತಿ. ಅದ್ರ ಸಲುವಾಗಿ ನಮ್ಮ ಹಿರಿಯರ ಅರಿಶಿನ ಪುಡಿ ಎಲ್ಲ ಒಗ್ಗರಣೆಗೆ, ಎಲ್ಲ ಪಲ್ಯ ತರಕಾರಿಗಳಿಗೆ ಅರಿಶಿನ ಪುಡಿ ಹಾಕ್ತಾರೆ. ಈಗ ನಾವು ಸೋಸಿ ಕಟ್ ಮಾಡಿ ಇಟ್ಕೊಂಡಂಥ ಸಬ್ಬಸಿಗೆ ಸೊಪ್ಪು ಏನಿತ್ತಲ್ಲ, ಆ ಸಬ್ಬಸಿಗೆ ಸೊಪ್ಪು ಇದಕ್ಕೆ ಹಾಕಿಬಿಟ್ಟು ನೋಡ್ರಿ. ಹಿಂಗೆ ಸಬ್ಬಸಿಗೆ ಸೊಪ್ಪು ಹಾಕಿ ನಾವು ಅದನ್ನು ಚಲೋದಂಗೆ ಹುರ್ಕೊಳ್ಳೋದೈತ್ರಿ. ಈಗ ನಾವು ನೆನ್ಯಾಕೆ ಇಟ್ಟಿದ್ದೀವಲ್ಲ ಹೆಸರು ಬೇಳೆ, ಆ ಹೆಸರು ಬೇಳೆ ಇದಕ್ಕೆ ಸೇರಿಸಿಬಿಟ್ಟೇವ್ರಿ. ಹೆಸರು ಬೇಳೆದೆಲ್ಲ ನೀರು ಬಸದ್ ತೆಗೆದ ನಾವು ಹೆಸರು ಬೇಳೆ ಹಾಕೀವಿ. ಒಂದು ಅರ್ಧ ಗಂಟೆ ಹೆಸರು ಬೇಳೆ ಮೊದಲು ನೆನ್ಯಾಕೆ ಹಾಕಿದ್ರೆ ಭಾಳ ಚಲೋ. ಹೆಸರು ಬೇಳೆ ಮೆತ್ತಗಾಗ್ತಾವ ಮತ್ತು ಹೆಸರು ಬೇಳೆ ಭಾಳ ಜಲ್ದಿ ನೆನಿತಾವ. ಹೆಸರು ಬೇಳೆ ನಾವು ಉಪಯೋಗಿಸೋದ್ರಿಂದ ನಮ್ಮ ಅಡಿಗೆ ಭಾಳ ಚಲೋ ಆಕತಿ. ನೀವು ಹೆಸರು ಬೇಳೆ ಇದ್ರೆ ಹೆಸರು ಬೇಳೆ ಹಾಕ್ರಿ, ತೊಗರಿ ಬೇಳೆ ಇದ್ರೆ ತೊಗರಿ ಬೇಳೆ ಹಾಕ್ರಿ, ಎರಡೂ ಭಾಳ ಚಲೋ ಕೊಡ್ತಾವೆ ಈ ಸಬ್ಬಸಿಗೆ ಪಲ್ಯಕ್ಕೆ. ಹಿಂಗೆ ಸಬ್ಬಸಿಗೆ ಪಲ್ಯ ಮಾಡಿರಂದ್ರೆ ರೊಟ್ಟಿ, ಚಪಾತಿ, ಪೂರಿ, ದೋಸೆ ಎಲ್ಲತ್ರ ಜೋಡಿ ಮಸ್ತ್ ಕಾಂಬಿನೇಷನ್ ಆಕತ್ರಿ ಅದು. ಈ ನಮ್ಮ ಉತ್ತರ ಕರ್ನಾಟಕದೊಳಗೆ ಇಂಥ ತರಕಾರಿ ಪಲ್ಯ ಗ್ರಾಮೀಣ ಪ್ರದೇಶದೊಳಗೆ ಭಾಳ ಅಂದ್ರೆ ಭಾಳ ಚಂದ ಮಾಡ್ತಾರೆ, ಭಾಳ ಚಲೋ ಮಾಡ್ತಾರೆ, ಅಷ್ಟ ರುಚಿಕಟ್ಟಾಗಿರ್ತೈತಿ. ಈಗ ನಾವು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಿ ಅದನ್ನು ಮಿಕ್ಸ್ ಮಾಡಕತ್ತಿದ್ವಿ ನೋಡ್ರಿ. ಹಿಂಗೆ ಉಪ್ಪು ಹಾಕಿ ಮಿಕ್ಸ್ ಮಾಡ್ತಂದ್ರೆ ಪಲ್ಯ ಇನ್ನೂ ಮೆತ್ತಗಾಗ್ತೈತಿ. ಈಗ ನೀವು ನೋಡ್ತಿರ್ಬೋದು ಆ ಕಡೆ ಪಲ್ಯ ಬೇಯಾಕತೈತಿ, ಅದು ಅದರ ಆವಿ ನೀವು ಹೋಗೋದು ನೋಡ್ತಿರ್ಬೋದು. ಅಂದ್ರೆ ಕೆಳಗೆ ಲೋ ಫ್ಲೇಮ್, ಕಡಿಮೆ ಗ್ಯಾಸ್ ಇಟ್ಟ ನಾವು ಅದನ್ನು ಬೇಯ್ಸಾಕತ್ತಿದ್ದೀವಿ. ಈಗ ನಾವು ಅದಕ್ಕೆ ಒಂದು ಗ್ಲಾಸ್ ಆಗುವಷ್ಟು ನೀರು ಹಾಕಿಬಿಟ್ಟಿವಿ. ಹಿಂಗೆ ನೀರು ಹಾಕಿ ಆ ನೀರು ಅರ್ಧ ಅಟ್ಟಿಸೋ ತನಕ, ಅಂದ್ರೆ ನೀರು ಕಡಿಮೆ ಆಗ್ಬೇಕ್ರಿ. ಅದು ಒಂದು ಗ್ಲಾಸಿಗೆ ಅರ್ಧ ಗ್ಲಾಸ್ ನೀರು ಆಗುವ ತನಕ ಅದನ್ನು ನಾವು ಬೇಯಿಸ್ಕೋಬೇಕ್ರಿ. ಹಿಂಗೆ ಬೇಯ್ಸಾಕ ನಾವು ಲಿಡ್ ಮುಚ್ಚಿ ಒಂದು ನಾಲ್ಕೈದು ನಿಮಿಷ ಕುದಿಯಾಕೆ ಬಿಟ್ಟು ಬಿಡೋದ್ರಿ. ಹಿಂಗೆ ಕುದಿಯಾಕೆ ಬಿಟ್ಟಂದ್ರೆ ಸಬ್ಬಸಿಗೆ ಆಮೇಲೆ ನಮ್ಮದು ಒಗ್ಗರಣೆ ಮಸಾಲೆ ಇತ್ತಲ್ಲ ಅದೆಲ್ಲ ಚಲೋದಂಗೆ ಕುಡ್ಕೊಂಡು ಚಲೋದಂಗೆ ಕುದ್ದು ಬರ್ತೈತೆ ರೀ. ನೋಡಿರಿ, ಈಗ ಕರೆಕ್ಟಾಗಿ ನಮ್ಮ ಸಬ್ಬಸಿಗೆ ಪಲ್ಯ ರೆಡಿ ಆಗೈತೆ ರೀ. ನೀವು ನೋಡ್ತಿರ್ಬೋದು. ಈಗ ನಾವು ಇನ್ನೂ ಒಂದು ಎರಡು ನಿಮಿಷ ಅದನ್ನು ಬಿಟ್ಟೀವಿ. ಈಗ ತಿರುವಾಡಿ ಅದನ್ನು ನಾವು ಹಿಂಗೆ ಬಿಟ್ಟು ಅಂದ್ರೆ ಅಂದ್ರೆ ನಮ್ಮದು ಕನ್ಸಿಸ್ಟೆನ್ಸಿ ಏನೈತೆ ಅನ್ನೋದು ಕರೆಕ್ಟಾಗಿ ಗೊತ್ತಾಕತಿ. ಈಗ ನೋಡ್ರಿ, ಎಲ್ಲ ನೀರು ಅಟಿಸೈತಿ. ಈಗ ಸರ್ವ್ ಮಾಡೋಕೆ ರೆಡಿ ಆಗೈತೆ ರೀ. ಈಗ ನಾವು ಸರ್ವಿಂಗ್ ಬೌಲ್ ಒಳಗೆ ಸಬ್ಬಸಿಗೆ ಪಲ್ಯ ಹಾಕೊಂಡು ನಾವು ಅದನ್ನು ರೊಟ್ಟಿ ಜೊತೆ ರುಚಿ ನೋಡೋರಿದೀವಿ. ನೀವು ಈ ವಿಡಿಯೋ ನೋಡಿದ ಕೂಡಲೇ ಹಿಂಗೆ ಬ್ಯಾಳಿ ಕೂಡಿಸಿದ ಸಬ್ಬಸಿಗೆ ಪಲ್ಯ ಮಾಡೋದ ಮರಿಬೇಡ್ರಿ. ಭಾಳ ಅಂದ್ರೆ ಭಾಳ ರುಚಿಕಟ್ಟಾಗ್ತೈತಿ, ಬಟ್ ಆರೋಗ್ಯಕರವಾಗಿ ಈ ಪಲ್ಯ ಭಾಳ ಚಲೋ ಐತಿ. ಅದರ ಸಲುವಾಗಿ ಈ ವಿಡಿಯೋ ನೋಡಿದ ಕೂಡಲೇ ಈ ಸಬ್ಬಸಿಗೆ ಪಲ್ಯ ಮಾಡೋದ ಮರಿಬೇಡ್ರಿ. ಮತ್ತು ನಮ್ಮ ವಿಡಿಯೋಗಳನ್ನು ಎಲ್ಲ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ಹಿಂಗೆ ತಪ್ಪನಿಲ್ದ ನಮ್ಮ ಎಲ್ಲ ವಿಡಿಯೋಗಳನ್ನು ನೋಡ್ರಿ. ಇಲ್ಲಿ ತನಕ ನಮ್ಮ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಂಗೆ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.